ಏಯ್ ಬನ್ರಿ ಡೈರೆಕ್ಟರ್, ಬನ್ರಿ ಬನ್ರಿ ಬರ್ರಿ ಬಾರೋ.
Silence, silence, please. Silence! Silence!
ಎಷ್ಟೇ ಕೆಲಸ ಇದ್ರು ಕೂಡ ಒಂದು ಒಳ್ಳೆ ಸಿನಿಮಾಗೆ ಒಂದು ಒಳ್ಳೆ ಸಾಂಗ್ ಅಂತಂದ್ರೆ ಸಪೋರ್ಟ್ ಇದ್ದೇ ಇರುತ್ತೆ ಸರ್. ಈಗ ಜೊತೆಗಿದ್ದಂತ ಹುಡುಗ ನಿರ್ದೇಶಕ ಅವರ ಒಂದು ಕನಸಿಗೆ ಜೊತೆಗೆ ನಿಂತಿದ್ರೆ ಸರ್, ಈ ಸಿನಿಮಾದ ಬಗ್ಗೆ.
ನಾನು ಫಸ್ಟ್ ಪಾರ್ಟ್ ನೋಡಿದಾಗ್ಲೇ ಫಸ್ಟ್ ಪಾರ್ಟ್ಗೆ ಹೋಗಿ ವಿಶ್ ಮಾಡಿದ್ದೆ. ಫಸ್ಟ್ ಪಾರ್ಟ್ ನೋಡಿದಾಗ ಹೇಳಿದ್ದೆ ಅವ್ನಿಗೆ, ಯಾವತ್ತು ಈ ನಾಯಿ ಆಗ್ಲಿ ತಾಯಿ ಆಗ್ಲಿ ಯಾವತ್ತು ಮೋಸ ಮಾಡಲ್ಲ. ಸೊ ಅದನ್ನ ಫಸ್ಟ್ ಪಾರ್ಟ್ ಅವ್ನು ಕೈ ಹಿಡಿದಿದೆ. ಯಾಕಂದ್ರೆ ಗ್ರೇಟ್ ಅದು. ನಾವು ಏನೇ ಇದ್ ಮಾಡಿದ್ರು, ಉದಾಹರಣೆ ಹೆಂಗಪ್ಪ ಅಂದ್ರೆ, ನಂದು ಸಿಲ್ಕಿ ಅನ್ಬಿಟ್ಟು ಒಂದು ನಾಯಿ ಸಾಕಿ ನನ್ನ ಹತ್ರ ಇದೆ, ಇವಾಗ್ಲೂ ಇದೆ. ಬಟ್ ಆ ಸಿಲ್ಕಿ ಇಲ್ಲ, ಸಿಲ್ಕಿ ಜಸ್ಟ್ ಒಂದು 15 ಡೇಸ್ ಆಯ್ತು. ಅದು ಎಷ್ಟು ವರ್ಷ ಇತ್ತು ಅಂದ್ರೆ, ಬಿಲೀವ್ ಆರ್ not, ನೀವು ನಂಬಕ್ ಸಾಧ್ಯನೇ ಇಲ್ಲ. 15 ಇಯರ್ಸ್, 15 ಇಯರ್ಸ್ ನಾಯಿಗಳು ಇರಲ್ಲ. 15 ಇಯರ್ಸ್ ನಾಯಿಗಳು ಅವ್ರ ಲೈಫೇ 15 ಇಯರ್ಸ್ ಇದೆ ಅಂದ್ರೆ ನಿಮ್ಗೆ 100 ವರ್ಷ 110 ವರ್ಷದ ಲೆಕ್ಕ ಒಬ್ಬ ನಾಯಿಗಳಿಗೆ. ಸೊ 15 ವರ್ಷ ನನ್ನ ಹತ್ರ ಇತ್ತದು. ಕೊನೆಗೆ ಅದು ಅಲ್ಲಿ ನಾನು ತೋಟದಲ್ಲಿ ಸಾಯ್ಬೇಕಾದ್ರೆ ಅದು ಹೋಗಿ ಒಂದು ಹುಲ್ಲು, ಯಾವಾಗ್ಲೂ ಹುಲ್ಲು ಇದನ್ನೆಲ್ಲ ಆಗ್ತಿದೆ, ಅಲ್ಲಿ ಹೋಗಿ ಮಲ್ಕೊಂಡು ಹಂಗೆ ಹೋಗ್ತಿದೆ ಅದು. ಅಂದ್ರೆ ಕಾಮ್ ಪೀಸ್. ಅಂದ್ರೆ ಅದು ಹೆಂಗಿತ್ತು ಅಂದ್ರೆ, ನಮ್ಮಮ್ಮ ಬಂದ್ ನನ್ನ ಅಮ್ಮ ಹೋಗ್ಲಿ ನಾನು ಹೋಗ್ಲಿ ಅಷ್ಟು ಎಮೋಷನ್ ಆಗಿ ಓಡ್ಬಾರ್ದು ಅಂದ್ರೆ ಅಷ್ಟು ಪ್ರೀತಿ ಇರೋದಕ್ಕೆ ಯಾರು ನಮ್ಮ ಹತ್ರ ಬಿಟ್ಕೊಡ್ತಿರ್ಲಿಲ್ಲ ನಮ್ಮ ತೋಟದಲ್ಲಿ. ಅದನ್ನ ಇವತ್ತು ನನ್ನ ತಾಯಿ ಪಕ್ಕನೆ ಹಾಕಿದ್ದೆ, ನಮ್ಮ ಅಮ್ಮ ಎಲ್ಲಿದ್ದಾರೆ ಅದ್ರ ಪಕ್ಕನೆ ಹಾಕಿದ್ರೆ. ಅಂದ್ರೆ ಏನಕ್ಕೆ ಅಂದ್ರೆ ಅಷ್ಟು ನೀರು ನಾಯಿ ಮತ್ತೆ ತಾಯಿ ಇರಲ್ಲ, ಚಾನ್ಸೇ ಇಲ್ಲ. ಆ ಒಂದು ಕಂಟೆಂಟ್ ಇಟ್ಕೊಂಡು ನಾಯಿನ ಇಟ್ಕೊಂಡು ಅವನು ಮಾಡಿದಾನೆ. ನಿಜವಾಗ್ಲೂ 100% ಸಕ್ಸಸ್ ಆಗುತ್ತೆ. ಆಮೇಲೆ ನಾನು ಸಾಂಗ್ ಕೇಳಿದೆ ಫಸ್ಟ್, ನಾನು ಇಲ್ಲಿ ಬಂದು ರಿಲೀಸ್ ಮಾಡಕ್ ಮುಂಚೆ ಸಾಂಗ್ ಕೇಳಿದೆ. ಅವಾಗ್ಲೇ ಹೇಳಿದೆ ಅವ್ನಿಗೆ, ನನಗೆಲ್ಲ ಸಾಂಗು ಕೇಳಿಸಿದ ತಕ್ಷಣ ನಾನು ಹೇಳಿದೆ, ಈ ಸಾಂಗ್ನ ಬಿಡು ಫಸ್ಟ್, ಏನಕ್ಕೆ ಅಂದ್ರೆ ತುಂಬಾ ವ್ಯಾಲ್ಯೂಸ್ ಇದೆ, ತುಂಬಾ ಸಾಹಿತ್ಯಕ್ಕೆ ಒಂದು ವ್ಯಾಲ್ಯೂ ಇದೆ, ಅಂಡ್ ಇದರಲ್ಲಿ ತುಂಬಾ ಪವರ್ಫುಲ್ ಮ್ಯೂಸಿಕ್ ಆಗಲಿ, ಆಮೇಲೆ ಸೋಲ್ ಇದೆ. ಸೊ ಇದನ್ನ ಬಿಡು ಫಸ್ಟ್, 100% ಹಿಟ್ ಆಗುತ್ತೆ ಅಂತ ನಾನು ಕೇಳಿದ ತಕ್ಷಣ ಹೇಳಿದೆ. ಸೊ ಅದನ್ನ ರಿಲೀಸ್ ಮಾಡಿದಾನೆ. ಅಂಡ್ ನಾನು ಹೇಳಿದ ತಕ್ಷಣ ರಿಲೀಸ್ ಮಾಡಿದೆ. Thanks ಮಗ. ಅಂಡ್ ನನ್ನೊಟ್ಟಿಗೆ ರಘು ಅಪ್ ಟು ಕರಿಯಾಯಿಂದ ಟಿಲ್ ಕರಿಯಾ, ಎಕ್ಸ್ಕ್ಯೂಸ್ ಮೀ, ಜೋಗಿ ಅಂಡ್ ಪ್ರೀತಿಯ ಕಮಲಿದೆ, ರಾಜ ಸೋಮನ್ ಅಪ್ಪವ್ರದ್ದು ಅಷ್ಟು ಸಿನಿಮಾ ನನ್ನೊಟ್ಟಿಗೆ ಕೆಲಸ ಮಾಡ್ದ. ನನ್ಗೆ ಯಾವಾಗಲೂ ಸಪೋರ್ಟಿವ್ ಆಗಿದ್ದ. ಹಗಲು ರಾತ್ರಿ ಊಟ ತಿಂಡಿ ಬಿಟ್ಟು ನಾನು ಒಟ್ಟಿಗಿದ್ದ. ಸೊ ಅವಾಗ ಡೈರೆಕ್ಟರ್ಸ್ ವ್ಯಾಲ್ಯೂಸ್ಗಳಂತಂದ್ರೆ ಯಾವಾಗಲೂ ಹೇಳ್ಕೊಡ್ತಿದ್ದೆ. ಸೊ ಇವತ್ತು ಅವನಿಗೆ ವ್ಯಾಲ್ಯೂಸ್ ಗೊತ್ತಾಗಿದೆ, ಆಮೇಲೆ ನಿರ್ಮಾಪಕ ಆಗಿದ್ದಾನೆ, ಡೈರೆಕ್ಟರ್ ಆಗಿದ್ದಾನೆ, ಒಳ್ಳೆ ಮೆಚೂರಿಟಿ ಡೈರೆಕ್ಟರ್ ಅಂತೀವಲ್ಲ ನಾವು. ತುಂಬಾ ಪ್ರಾಣಿ ಇಟ್ಕೊಳಕ್ಕೆ ನನ್ಗೆ ಅದು ಅಷ್ಟು ಯೋಗ್ಯತೆ ಅಂತೂ ಇಲ್ಲ, ಪ್ರಾಣಿ ಇಟ್ಕೊಂಡು ಮಾಡೋಷ್ಟು ಪೇಷನ್ಸ್ ಯೋಗ್ಯತೆ ಅಂತೂ ಇಲ್ಲ. ಇವನು ಮಾಡಿದ್ದಾನೆ. ನಿಜವಾಗ್ಲೂ ಕಂಗ್ರಾಟ್ಸ್ ಮಗನೇ, ಗಾಡ್ ಬ್ಲೆಸ್. 100% ಹಿಟ್ ಆಗುತ್ತೆ. ಸೊ ಒಳ್ಳೆ ಸಾಂಗು, ಅದ್ಭುತವಾದ ಸಾಂಗು. ಆಮೇಲೆ ಇವನ ವರ್ಕ್ಗೆ, ಹಾರ್ಡ್ ವರ್ಕ್ಗೆ ನಂತರನೇ ಇವನು ಹಾರ್ಡ್ ವರ್ಕ್, ಊಟ ತಿಂಡಿ ಎಲ್ಲ ಬಿಟ್ಟು ಮಾಡ್ತಾರೆ ಹುಡುಗರು. ಸೊ ಎಲ್ಲಾರು ನಾನು ಒಂದೇ ಬೆಟ್ ಕೇಳೋದು ಏನಪ್ಪಾ ಅಂತಂದ್ರೆ, ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಸಾಂಗ್ ರಿಲೀಸ್ ಮಾಡ್ಯಾನೆ. ಸೊ ನಮ್ಮನ್ನ ಹೆಂಗೆ ಈ ತರದೆಲ್ಲ ಬೆಳೆಸಿ ಈ ತರದೆಲ್ಲ ಪ್ರೋತ್ಸಾಹ ಮಾಡ್ತಿದ್ರಿ, ಸೊ ಅದೇ ರೀತಿ ಎಲ್ಲಾರು ಮಾಡಿ ಈ ಸಿನಿಮಾಗೆ ಅಂತ ಕೇಳಕ್ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನಿದೆ.
ವೇದಿಕೆಯಲ್ಲಿ ಮತ್ತೊಂದು ಖುಷಿ ವಿಚಾರ ಅಂದ್ರೆ, ತುಂಬಾ ವರ್ಷದ ನಂತರ ನಿಮ್ಮನ್ನು ಮತ್ತೆ ಆರ್ಪಿ ಸರ್ನ ಒಟ್ಟಿಗೆ ನೋಡಿದ್ರು.
ನನ್ಗೆ ಅದೊಂದು ಖುಷಿ ಏನಪ್ಪಾ ಅಂತಂದ್ರೆ, you believe or not, ನನಗೆ RPG music ಅಂದ ತಕ್ಷಣ ಓಡ್ ಬಂದ್ಬಿಡೆ ನಾನು. ಆಮೇಲೆ ಸಾಂಗ್ ಕೇಳಿಸಿದ ತಕ್ಷಣ ಹೇಳಿದೆ, ಅದ್ಭುತವಾಗಿ ಹಿಟ್ಟಾಗುತ್ತೆ ಹೋಗೋ ಸಾಂಗ್ ಇದು ಅಂತ. ಆಮೇಲೆ ಅವ್ರದ್ದೊಂಥರ ಸ್ಟೈಲ್, ಸೋಲ್ ಎಲ್ಲ. ನನಗೆ ಹೇಳ್ತಾರೆ ಕೆಲವರು, ಪ್ರೇಮ್ ಸಾಂಗ್ ಆಡ್ಬೇಕಾದ್ರೆ ಮ್ಯೂಸಿಕ್ ಗೊತ್ತಾ? ನನ್ಗೆ ಏನು ಗೊತ್ತಿಲ್ಲ. ಸೊ ಆತರ ಸೋಲ್ ತುಂಬಾ ಕನೆಕ್ಟಿಂಗ್ RPG ನನಗೆ. Thanks RPG. ಅವ್ರ ಸಾಂಗ್ ನಾನು ಬಂದು ರಿಲೀಸ್ ಮಾಡಿದ್ದೀನಿ, ನಾನು ಮತ್ತು ಗುಂಡ ಪಾರ್ಟ್ 2 ಅಂತ ಹೆಮ್ಮೆಯಿಂದ ಹೇಳ್ಕೊಳಕ್ ಖುಷಿ.
ಸೊ ಏನೋ ಇಟ್ಕೊಟ್ರಿ ಲವ್ ಸ್ಟೋರಿ ಇದೆ ನೆಕ್ಸ್ಟ್ ಅಂತ ಕಡೆ.
ಯಾ, ನಾನ್ ಬಂದ ತಕ್ಷಣ ಅದೇ ಹೇಳ್ದೆ, ಏ, ನೀವು ಮ್ಯೂಸಿಕ್ ಬಿಟ್ಬಿಟ್ರಿ ಅಂತ ನನ್ಗೇನೋ ಇದಾಯ್ತು, ಏನ್ ಬಾಸ್ ನೀವು ಅಂತ. ಅವ್ರು, ಏ ಇಲ್ಲ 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 ಇಲ್ಲ, ನಾನ್ ಯಾವತ್ತಿದ್ರು ನಿಮಗ್ ಮ್ಯೂಸಿಕ್ ಡೈರೆಕ್ಟರ್ ನಾನು, ನೀವ್ ಯಾವಾಗ ಕರೆದ್ರು ಓಡ್ ಬರ್ತೀನಿ ನಾನು, ನೀವು ಹಂಗೆಲ್ಲ ನೀವು ಥಿಂಕೇ ಮಾಡ್ಬೇಡಿ, ನಾನು ಆಕ್ಟಿಂಗ್ ಮಾಡ್ತೀನಿ, ಬೇರೆ ಏನೋ ಮಾಡ್ತಿರ್ತೀನಿ, ಬಟ್ ನಿಮಗೆ ನೀವ್ ಯಾವಾಗ ಕರೆದ್ರು ಓಡ್ ಬರ್ತೀನಿ ನಾನು ಅಂತ. ನಾನು ಅವಾಗ ಅನ್ಕೊಂಡೆ, ನಾನು ಬ್ಲೆಸ್ ಒಂದ್ ಲವ್ ಸ್ಟೋರಿ ಮಾಡುವ <laughs> ಚಲೋ ಅನ್ಕೊಂಡು ಇದನ್ನ ಮಾಡಿದೆ. ಯಾಕಂದ್ರೆ ನಾನು ಮತ್ತು ಗುಂಡ ಅದ್ಭುತವಾದ ಒಂದು ಸಾಂಗು, ಆ ತರ ಸಾಂಗ್ ಅಲ್ಲಿ ಕೊಡಿ ಅಂತ ಕೇಳಿದ್ದೀನಿ. <laughs>
ಸೊ ಈ ಬಗ್ಗೆ ಕೆಡಿ ಸಿನಿಮಾದ ಕೆಲಸಗಳೆಲ್ಲಿ ತನಕ ಆಗ್ತಾ ಇದೆ?
ಕೇಳಿ ನಡೀತಾ ಇದೆ. ಸೊ ಸೂನ್ ಇನ್ನೊಂದು ಸಾಂಗ್ ಬ್ಯಾಲೆನ್ಸ್ ಇದೆ. ನಿಮ್ಗೆ ಗೊತ್ತಿಲ್ದಂಗೆ ಏನ್ ಮಾಡಕ್ ಸಾಧ್ಯನಾ ಅಂತಾನೆ <laughs> ಎಲ್ಲ ಕರೀತೀನಿ, ನಿಮ್ಮನ್ನೆಲ್ಲರೂ ಕರಿತೀನಿ. ನೆಕ್ಸ್ಟ್ ಸಾಂಗ್ ಅನೌನ್ಸ್ ಮಾಡ್ತೀನಿ, ಟ್ರೈಲರ್ ಟೀಸರ್ ಮತ್ತೆ ರಿಲೀಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೀನಿ. ಸೊ ಎಲ್ಲಿ ಏನು ಅಂತ ಹೇಳ್ತೀನಿ ಅತಿ ಶೀಘ್ರದಲ್ಲಿ. ಅಂಡ್ ಒನ್ ಥಿಂಗ್, ಡ್ಯಾನ್ಸ್ ಇದನ್ನ ಹೇಳಿದೆ, ಸಟ್ಟಾಗಲ್ಲ ಹೋಗಿ ನಂಗು ನಿಂಗು ಆ ಸಾಂಗ್ ಯಾರು ಹುಡುಗರು ಬೆಸ್ಟ್ ಕೊರಿಯೋಗ್ರಫಿ ಯಾರು ಇದನ್ನ ಮಾಡ್ತಾರೆ, ಸೊ ಅದನ್ನ ಸೆಲೆಕ್ಟ್ ಮಾಡಿ ಸ್ಟೇಜ್ ಮೇಲೆ ಅವ್ರಿಗೆ ಆನರ್ ಮಾಡ್ತೀನಿ ಅಂತ ಹೇಳಿದೆ. ನಾನು ಮತ್ತು ಗುಂಡ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀನಿ. ಸೊ ಆಕ್ಚುಲಿ ನಾಳೆ 29th ಮಾಡಬೇಕಾಗಿತ್ತು ನಾನು, ಯಾಕಂದ್ರೆ ವರ್ಲ್ಡ್ ಡ್ಯಾನ್ಸ್ ಕಾಂಪಿಟೇಷನ್ ಇದೆ ಅಂತ. ಸೊ ಇದೆಲ್ಲ ಬಾರ್ಡರ್ ಇದೆಲ್ಲ ನಡೀತಾ ಇರೋದ್ರಿಂದ ನನ್ಗೆ ಅಷ್ಟು ಇದಾಗಿಲ್ಲ. ಸೊ ಕಮಿಂಗ್ ಇನ್ನೊಂದು 2-3 ಡೇಸ್ ಅನೌನ್ಸ್ ಮಾಡ್ತೀನಿ. ಒಂದು ಸ್ಟೇಜ್ ಮಾಡಿ ಹುಡುಗರನ್ನೆಲ್ಲ ಕರೆದು ಸೊ ಅವ್ರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿಕ್ಕಿದಾರ ಸರ್?
ಸೊ ಯಾ ಸೋ ಮೆನಿ, ಸುಮಾರು ಜನ ಇದ್ದಾರೆ ಪಾಪ. ಒಂದು ಅದನ್ನ ರಿಲೀಸ್ ಮಾಡ್ತೀನಿ ಕೂಡ, ಒಂದು ಫುಲ್ ಸಾಂಗ್ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ನಿಮ್ಗೆ ಇನ್ನೊಂದು 2 ಡೇಸ್ ಅಲ್ಲಿ ಅನೌನ್ಸ್ ಮಾಡ್ತೀನಿ. ಸೊ ನೀವೆಲ್ಲ ನಿಮ್ಮ ಸಮ್ಮುಖದಲ್ಲಿ ಮಾಡ್ತೀನಿ. ಓಕೆ.
ಇದ್ರ ಜೊತೆಗೆ ಪಹಲ್ಗಾಮ್ ಕಾಶ್ಮೀರದ್ದು.
ಯಾ, ಏನ್ ಸೆಂಟಿಮೆಂಟ್ ಎಲ್ಲ ಹೋಗ್ಲೇಬಾರ್ದು ಬಾರ್ಡ್ರ್ ವಡಿ ಕಡಿ ಅಷ್ಟೇ. ನಾವು ಸೆಂಟಿಮೆಂಟ್ ಎಲ್ಲ ಹೋಗ್ಲೇಬಾರ್ದು. ಅಷ್ಟು ಅಮಾಯಕ ಅಮಾಯಕ ಜೀವಗಳನ್ನ ತೆಗೆದಿದ್ದಾರೆ ಅಂದ್ರೆ ನೀವು ನೋಡಿದಿರಿ, ಅವನು ಯಾವನೋ ಹೋಗಿ ಹೇಳ್ತಾನೆ, ಹೋಗಿ ಮೋದಿಗೆ ಹೇಳು ಅಂತಾನೆ ಅಂತಂದ್ರೆ ಅವ್ರನ್ನೆಲ್ಲ ಕತ್ತರಿಸಿ ನಾಲ್ಕು ನಾಲ್ಕು ಪೀಸ್ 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 ಮಾಡಿ ಎಸಿಬೇಕು ಅವ್ರನ್ನೆಲ್ಲ. ಅದು ಅಷ್ಟು ಕ್ರೂರತನ ಅದು. ಅಂದ್ರೆ ಹೇಡಿಗಳೇ ಬಿಡಿ ಅವರು. ಅವ್ರಿಗೇನು ಎಮೋಷನ್ಸ್ ತೋರ್ಸೋದು. ಆಮೇಲೆ ಯಾರು ಹೇಳ್ತಾರಲ್ಲ ಯುದ್ಧ ಬೇಡ, ಯುದ್ಧ ಬೇಡ, ಏ ಸ್ವಾಮಿ ಮಾಡ್ಲೇಬೇಕು, ನಾವು ಬದುಕ್ಬೇಕು ಅಂದ್ರೆ ಯುದ್ಧ ಮಾಡ್ಲೇಬೇಕು, ಏನು ಮಾಡಕ್ಕಾಗಲ್ಲ. ಸೊ ನಮ್ಮ ಮೇಲೆ ಯುದ್ಧ ಮಾಡ್ತಾರೆ, ನಮ್ಮ ಜನಗಳನ್ನ ಸಾಯಿಸ್ತಾರೆ ಅಂತಂದ್ರೆ ನಾವು ಯುದ್ಧ ಮಾಡ್ಲೇಬೇಕು. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಯುದ್ಧ ಮಾಡ್ಲೇಬೇಕು ಯಾವ್ದೇ ಕಾರಣಕ್ಕೂ. ಸೊ ಅದು ಹೀನ ಕೃತ್ಯ ಅದು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಬಟ್ ಅದನ್ನ ಇದಾರೆ ಮೋದಿ The great one and only Modi ಸಾಹೇಬ್ರು ಇದಾರೆ. 100% ಹ್ಯಾಂಡಲ್ ಮಾಡೇ ಮಾಡ್ತಾರೆ, ಹೊಡೆದೇ ಹೊಡಿತಾರೆ. ನಮ್ಮ ಮಿಲಿಟರಿ ನಮ್ಮವ್ರು ಏನು ಸಾಮಾನ್ಯ ಏನಲ್ಲ. ನಮ್ಮ police department and then military ಇದೆಯಲ್ಲ, ಅದನ್ನ ನಮ್ಮ ಕರ್ನಾಟಕ ಪೊಲೀಸ್ ಆಗ್ಲಿ, ಸೊ ಯಾವ್ದೋ ಒಂದು ಸಣ್ಣ ಕ್ಲೂ ಸಿಕ್ಕಿದಾಗ ಪಟ್ ಪಟ್ ಅಂತ ಹೋಗಿ ಹಿಡ್ಕೊಂಡ್ ಹಾಕ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ಅದೇ ತರ ನಮ್ಮ ಭಾರತ ದೇಶ ಮಿಲಿಟರಿ ಇದೆಯಲ್ಲ, ಸೊ ಯಾವ್ದೇ ಕಾರಣಕ್ಕೂ ಬಿಡಲ್ಲ, ಹೊಡೆದೇ ಹೊಡಿತಾರೆ. ಹೊಡಿಲಿ ಅಂತ ನಾನೇ ಕಾಯ್ತಾರೆ.
ಸರ್, ನಿಮ್ ಸಿನಿಮಾ ಶೂಟ್ಗಳು ಏನಾದ್ರು
ಕಾಶ್ಮೀರದಲ್ಲಿ ಎಲ್ಲಾ ಸಿನಿಮಾಗಳು ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಏಕಲವ್ಯ ಮಾಡಿದ್ದೀನಿ, ರಾಜ ಸೋಮ್ ಮಾಡಿದ್ದೀನಿ. ಸೊ ಆ ಕಡೆ ಬಾರ್ಡರ್ ಹೋಗಿ ಜೋಗಿ ಮಾಡಿ, ಆಲ್ಮೋಸ್ಟ್ ಅಲ್ಲಿ ನನ್ನ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಆ ಕಡೆ ಹೋಗಿ ಮಾಡೇ ಮಾಡ್ತೀನಿ. ಸದ್ಯ ಏನೋ ಗೊತ್ತಿಲ್ಲ, ಈ ಸಿನಿಮಾ ನಾನು ಹೊರಗಡೆ ಕೆಡಿ ಹೊರಗಡೆ ಮಾಡ್ತಾ ಇರೋದ್ರಿಂದ ಅಕಸ್ಮಾತ್ ಇಲ್ಲೇನಾದ್ರೂ ಏಕಲವ್ಯ ಮಾಡಿರ್ಲ ಅಂದ್ರೆ ನಾನು ಕೆಡಿನೂ ಇಲ್ಲೇ ಮಾಡ್ತಿದ್ದೇನೋ, I don't know. So anyway, ಯಾರು ಎದುರೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೆಂಟ್ರಲ್ ಮೋದಿ ಸಾಹೇಬರು ಕೂತಿರೋದ್ರಿಂದ ಯಾವನ್ ಯಾವನ್ ಯಾರಿಗೂ ಎದುರಂಗೆ ಇಲ್ಲ. ಸೊ ಹೋಗ್ತಾ ಇರ್ಬೋದು, no problem. Thank you, thank you so much, thank you so much. ಬನ್ನಿ ರಗಣ, ಮಾತಾಡಿ. ಕಾಶ್ಮೀರದಲ್ಲಿ ಎಲ್ಲಾ ಸಿನಿಮಾಗಳು ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಏಕಲವ್ಯ ಮಾಡಿದ್ದೀನಿ, ರಾಜ ಸೋಮ್ ಮಾಡಿದ್ದೀನಿ. ಸೊ ಆ ಕಡೆ ಬಾರ್ಡರ್ ಹೋಗಿ ಜೋಗಿ ಮಾಡಿ, ಆಲ್ಮೋಸ್ಟ್ ಅಲ್ಲಿ ನನ್ನ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಆ ಕಡೆ ಹೋಗಿ ಮಾಡೇ ಮಾಡ್ತೀನಿ. ಸದ್ಯ ಏನೋ ಗೊತ್ತಿಲ್ಲ, ಈ ಸಿನಿಮಾ ನಾನು ಹೊರಗಡೆ ಕೆಡಿ ಹೊರಗಡೆ ಮಾಡ್ತಾ ಇರೋದ್ರಿಂದ ಅಕಸ್ಮಾತ್ ಇಲ್ಲೇನಾದ್ರೂ ಏಕಲವ್ಯ ಮಾಡಿರ್ಲ ಅಂದ್ರೆ ನಾನು ಕೆಡಿನೂ ಇಲ್ಲೇ ಮಾಡ್ತಿದ್ದೇನೋ, I don't know. So anyway, ಯಾರು ಎದುರೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೆಂಟ್ರಲ್ ಮೋದಿ ಸಾಹೇಬರು ಕೂತಿರೋದ್ರಿಂದ ಯಾವನ್ ಯಾವನ್ ಯಾರಿಗೂ ಎದುರಂಗೆ ಇಲ್ಲ. ಸೊ ಹೋಗ್ತಾ ಇರ್ಬೋದು, no problem. Thank you, thank you so much, thank you so much. ಬನ್ನಿ ರಗಣ, ಮಾತಾಡಿ.
ಹೌದಾ? ಬನ್ನಿ ಸರ್, RP sir, ನೀವು ಬನ್ನಿ ಸರ್. ಇನ್ನೊಂದು ಮೈಕ್ ಕೊಡಿ, ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ಪ್ರೇಮ್ ಸರ್ ನಾವು ನೋಡ್ದ ಹಾಗೆ ಈ ತರ ಸಾಂಗ್ ಲಾಂಚ್ ಕಾರ್ಯಕ್ರಮಗಳಿಗೆಲ್ಲ ಬಹಳ ಕಡಿಮೆ ಬರೋದು. ಇವತ್ತು ಬಂದಿದ್ದಾರೆ ಅಂದ್ರೆ ಈ ತಂಡದ ಮೇಲೆ, ತಂಡದವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತಿದೆ. ಇಬ್ರದು ಕೈವಾಡ.